ಸಿನಿಮಾ ನೋಡ್ತೀರಾ ನೀವು?
ನೋಡಿದ್ದೀನಿ.
ಲಾಸ್ಟ್ ಯಾವ ಸಿನಿಮಾ ನೋಡಿದ್ರಿ?
ಕೊನೆ ಸಿನಿಮಾ
ಕೆ ಜಿ ಎಫ್, K ಕಾಂತಾರ?
ಆ ಇಲ್ಲ, ಅವೆಲ್ಲ ಅಯೇ ಅವು ನೋಡಿಲ್ಲ. ತೋ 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 ತೋ
ಹಾ
Why? Why? I don't understand.
ನಾವು ನೋಡಿರೋದು ಅವಕ್ಕೆ ಕನ್ನಡ ಸಿನಿಮಾ. ನಾನು ನೋಡಿರೋದು, ನಾನು ನೋಡಿದ್ದೆಲ್ಲ ಕನ್ನಡ ಸಿನಿಮಾ.
ಹಾ
ನೀವು ಹೇಳೋದೆಲ್ಲ ತಮಿಳು ತೆಲುಗು.
ಇಲ್ಲ, ಕನ್ನಡ.
ಅದೇ ಹೆಂಗ ಅವ್ರು ಕನ್ನಡ ಅಂತಾರೆ? K G F ಅಂದ್ರೆ K G F ಕನ್ನಡವಾ?
K G F, Kantara ಹಾ karnataka ದಲ್ಲೇ ಇರೋದಲ್ಲ.
ಕೆ ಜಿ ಎಫ್ ಅಂದ್ರೆ ಕನ್ನಡ ಹೆಂಗಾಯ್ತು?
ಓಕೆ, ಕೆ ಜಿ ಎಫ್ karnataka ದಲ್ಲೇ ಇರೋದಲ್ಲ.
ಅರೆ ಎಲ್ಲಿ ಕೆ ಜಿ ಎಫ್ ಅಂತ ಯಾ ಕನ್ನಡನ ಅದು?
ನಗಕ್ಕಾಗ್ದೆ, ಅಳಕ್ಕಾಗ್ದೆ, ಬಾಳಕ್ಕಾಗ್ದೆ, ಸಾಯಕ್ಕಾಗ್ದೆ, ಮರಿಯಕ್ಕಾಗ್ದೆ, ಥು, ನನ್ ಬಾಳ್ಗಷ್ಟ್ ಬೆಂಕಿ.
ಅದಕ್ಕೊಂದು ಕನ್ನಡ ಪದ, ಒಳ್ಳೆ ಗಾಂಭೀರ್ಯ, ಒಂದು ಒಳ್ಳೆ ಹೆಸರು, ಒಂದು ಯಾವುದು ಇಲ್ವ ನಿಮ್ಮ ಸಿನಿಮಾಕ್ಕೆ? ಸಿನಿಮಾಗಳಿಗೆ ಏನನ್ನ ಇಟ್ಬಿಡೋದ ನೀವು? ಚರಂಡಿ, ಒಳಚರಂಡಿ, ಹೊಸ ಚರಂಡಿ, ಈ ಅರೆ ನಮ್ಗೆ ಎಂತೆಂಥ ಕನ್ನಡ ಶಬ್ದಕೋಶಗಳಲ್ಲಿ ಅದ್ಭುತವಾದಂಥ ಕನ್ನಡದ ಪದಗಳಿದೆ, ನೀವು ಯಾಕೆ ಉಪಯೋಗಿಸಲ್ಲ ನೀವು?
ಹ್ಮ್
ಸ್ವರ್ಣ ಗೌರಿ ಆ ಕಾಲದಲ್ಲಿ ಅದ್ಭುತ, ಗೊತ್ತಾಯ್ತಾ?
ಹ್ಮ್ ಎರಡು ನಕ್ಷತ್ರಗಳು.
ಎಷ್ಟು ಬೇಕಾ
ಹ್ಮ್
ನಿಗದಿತ ಕಾಲಮಿತಿಗಿಂತಲೂ ತಡವಾಗಿ ವಿದ್ಯಾಸಂಸ್ಥೆಗೆ ಪ್ರವೇಶ ಬಯಸ್ತಿದ್ದೀರಿ, ಏನ್ ಕಾರಣ? ಹ್ಮ್
ಕಾಲೇಜ್ಗೆ ಅವನಾರ ಬೇಗ ಬರ್ತಾನೆ ಇಲ್ಲ.
ಏನಂತ ಧ್ವನಿ?
ಏನಿಲ್ಲ ಸರ್.
ಪ್ರಕಾಶವಾಗಿ ಮಾತಾಡಿ.
ಸರ್.
ಯಾರಿಗಿದು ನನಗೆ ಅರ್ಥ. ನೀವು ನಾವು ತೆಗೆದದ್ದೇ, ನಾವು ಹೇಳದ್ದೇ ಟೈಟ್ಲ್, ಹೇಳದೆ ಟೈಟ್ಲು ಏನ್ ಹಿಂಗೆ ಅಂದ್ಬಿಟ್ರೆ ಯಾ ಏನರ್ಥ? ಅದರ ಹಿಂದೆ ಕನಿಷ್ಠ ಒಂದು ಯಾವುದೇ ಚಿತ್ರ ನೀವು ತೆಗೆದ್ರು ಅದರಿಂದ ಎಲ್ಲೋ ಒಂದ್ ಕಡೆ ಒಂದು ಸ್ವಲ್ಪನಾರ ಗಂಧ ಇರ್ಬೇಕಲ್ಲ, ಸ್ವಲ್ಪನಾರು ಈ ನಾಡು ನುಡಿ ಈ ರಾಜ್ಯದ ಸ್ವಲ್ಪನಾರು ಗಂಧ ಇರ್ಬೇಕಲ್ಲ. Karnataka ಬಂದ್, karnataka ಬಂದ್, karnataka ಬಂದ್, karnataka ಬಂದ್ ಎಲ್ಲೇ ಕಾಣ್ತಾ ಇಲ್ಲ.
ಬಟ್ ಕನ್ನಡ ಸಿನಿಮಾನ ಅದು ಇಂಟರ್ನ್ಯಾಷನಲ್ ಲೆವೆಲ್ಗೆ ತಗೊಂಡೋಗ್ಬಿಡ್ತಲ್ಲ.
ಈಗ ಇಂಟರ್ನ್ಯಾಷನಲ್ಲಿ ಲೆವೆಲ್ ತಗೊಂಡೋಗ್ಬೇಕಾದ್ರೆ ಇನ್ನೂ ಇನ್ನೂ ಜೋರಾಗಿ ಹೋಗುತ್ತೆ. ಕಂಪ್ಲೀಟ್ ಸಂಪೂರ್ಣ ಬಟ್ಟೆ ಬಿಚ್ಬಿಟ್ಟು, ಚಡ್ಡಿ ಪ್ಯಾಂಟು ಶರ್ಟು ಯಾವುದು ಬಿಟ್ಟದೆ, ಇದೊಂದು ರೀತಿಯ ಇದು ಮಾನವ ಅಂತ ಹೇಳಿ ಅದಕ್ಕೊಂದು ರೂಪ ಕೊಟ್ಟು ಮಾನವನ ಸ್ವರೂಪವನ್ನ ಅದಕ್ಕೊಂದು ಸೃಷ್ಟಿ ಮಾಡಿ ಅದಕ್ಕೇನಾರ ಒಂದು ರೂಪ ಅದು ನೋಡ್ತಾರೆ ಜನ.
ನನ್ನ ಮೇಲೆ ಆಣೆ ಇಟ್ಟೇಳು, ನನ್ನ ಮೇಲೆ ಆಣೆ ಇಟ್ಟೇಳು.
ಇದೆಲ್ಲ ಪ್ರಪಂಚದಲ್ಲಿ ನೋಡ್ಬೇಕಾದಂತ ನೋಡ್ಬಾ ಪ್ರಪಂಚದ ಮಟ್ಟಕ್ಕೆ ಹೋಯ್ತು ಅಂತ ಅಂದ್ರೆ ಪ್ರಪಂಚದಲ್ಲೂ ಈಗ ಪ್ರಪಂಚದ ಸಿನಿಮಾಗಳು ಬಂದೊಟ್ಟಗಿವೆ.
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ಬಾರು ಬಾರಿ ಅದ್ಭುತವಾದಂಥ ನಟರುಗಳು ಅದ್ಭುತವಾದ ಸಿನಿಮಾಗಳೆಲ್ಲ ಮಾಡಿದ್ದಾರೆ ಮಾಡಿದ್ದಾರೆ ಪ್ರಪಂಚದಲ್ಲಿ. ಪ್ರಪಂಚದಲ್ಲಿ ಓಡೋದು ಅಂತ ಅಂದ್ರೆ ಆ.
ఏంట్రోయ్ గ్యాప్ ఇచ్చావు?
ఏవలా వచ్చింది.
ಟೈಮ್ನ.